ಎಲ್ರಿಗೂ ನಮಸ್ಕಾರ, welcome to Teching Doctor Rupa's YouTube channel. ಇವತ್ತು ತುಂಬಾ ಕಸ್ಟಮರ್ಸ್ ಕೇಳ್ತಾ ಇರ್ತೀರಾ ಹಾಗೂ ಕಮೆಂಟ್ ಮಾಡ್ತಿರ್ತೀರಾ, ಇಲ್ಲ ಸರ್ವೇ ಸಾಧಾರಣವಾಗಿ ಯಾವುದೇ ಶೋರೂಮ್ ಹೋಗ್ಬೇಕಾದ್ರೆ ಇಲ್ಲ ವಾಷಿಂಗ್ ಮಿಷಿನ್ ತಗೊಳ್ಬೇಕಾದ್ರೆ ನಿಮ್ಗೊಂದು ಡೌಟ್ ಬರುತ್ತೆ. ಏನಪ್ಪಾ ಅಂತಂದ್ರೆ, ಸರ್ ಫ್ರಂಟ್ ಲೋಡ್ ಬೆಸ್ಟಾ ಇಲ್ಲ ಟಾಪ್ ಲೋಡ್ ಬೆಸ್ಟಾ ಅಂತೇಳಿ. ಸಿಮಿಲರ್ಲಿ ಏನಾಗುತ್ತೆ, ಅಲ್ಲಿ ನೀವು ಯಾವ್ದೋ ಪರ್ಟಿಕ್ಯುಲರ್ಲಿ ಸೇಲ್ಸ್ ಮ್ಯಾನ್ ಇಲ್ಲ ಪ್ರಮೋಟರ್ ಯಾರು ಇರ್ತಾರೋ ಅವ್ರು ಯಾವ್ದು ಹೇಳ್ತೀರೋ ಅದು ತಗೋತೀರಾ. ಆದ್ರೆ ಈ ವಿಡಿಯೋ ನೋಡಿ, ಈ ವಿಡಿಯೋ ನೋಡಿದ್ಮೇಲೆ ನಿಮ್ಗೆ ಒಂದು ಕ್ಲಾರಿಟಿ ಬರುತ್ತೆ, ಸರ್ ನಾನು ಫ್ರಂಟ್ ಲೋಡ್ ತಗೋಬೇಕಾ ಟಾಪ್ ಲೋಡ್ ತಗೋಬೇಕಾ ಅಂತ ನಿಮ್ಗೊಂದು ಡಿಸಿಷನ್ ಸಿಗುತ್ತೆ. ಸೊ ಮೊದಲನೇದಾಗಿ ನಾವು ಫ್ರಂಟ್ ಲೋಡ್ ಬೆಸ್ಟಾ ಟಾಪ್ ಲೋಡ್ ಬೆಸ್ಟಾ ಅಂತ ಹೇಳಕ್ ಹೋದ್ರೆ, ಈ ವಿಷಯದಲ್ಲಿ ನಾನು ಮೊದಲನೇದಾಗಿ ನಿಮ್ಗೆ ಮೊದಲನೇ ಟಾಪಿಕ್ ಏನ್ ಹೇಳ್ತೀನಿ ಅಂದ್ರೆ, ಬೇಸಿಕ್ಲಿ ಬಟ್ಟೆ ಹಾಕೋದ್ರಿಂದ ಹಿಡಿದು ನೀವು ಟಾಪ್ ಲೋಡ್ ಆದ್ರೆ ಮೇಲಿಂದ ಬಟ್ಟೆ ಹಾಕ್ತೀರಾ, ಫ್ರಂಟ್ ಲೋಡ್ ಆದ್ರೆ ಮಧ್ಯದಿಂದ ಬಟ್ಟೆ ಹಾಕ್ಬೇಕಂದ್ರೆ ಬಗ್ಗಿ ಹಾಕ್ಬೇಕಾಗತ್ತೆ. ಸೊ ಸರ್ವೇ ಸಾಧಾರಣವಾಗಿ ಯಾರಿಗೆ ಹಿರಿಯ ನಾಗರಿಕರಾಗಿರ್ಬೋದು, ಅವ್ರು ವಯಸ್ಸಾಗಿರ್ಬೋದು, ಮತ್ತೆ ಬ್ಯಾಕ್ ಪೇನ್ಸ್ ಇರ್ಬೋದು, ಅವ್ರಿಗೆ ಫ್ರಂಟ್ ಲೋಡ್ ಸ್ವಲ್ಪ ಡಿಫಿಕಲ್ಟ್. ಇದು one point. Sir next point, second point ಏನಪ್ಪಾ ಅಂತಂದ್ರೆ, ಸರ್ ನನಗೆ ವಾಷಿಂಗ್ ಕ್ವಾಲಿಟಿ ಹೇಗಿರುತ್ತೆ ಅಂತ ಕೇಳ್ತಾರೆ. ಸೊ ಈಗ ಎಕ್ಸಾಂಪಲ್ ನಾವು top load front load washing quality compare ಮಾಡ್ತಾ ಹೋದ್ರೆ, ಬೇಸಿಕ್ಲಿ ನಿಮಗೆ ಟಾಪ್ ಲೋಡ್ ಅಲ್ಲಿ ಸೆಮಿ ಸಾಯಿಲ್ಡ್ ಮತ್ತೆ ತುಂಬಾ ಜಾಸ್ತಿ ಕೊಳೆ ಇಲ್ಲ, ಇಂಥದಕ್ಕೆ top load is a best machine. But ಆದ್ರೆ ಸ್ವಲ್ಪ ನಮಗೆ ಅಡ್ವಾನ್ಸ್ ಆಗಿ ಸ್ವಲ್ಪ ಕೊಳೆ ಜಾಸ್ತಿ ಇರುತ್ತೆ ಸರ್, ನಮಗೆ ಸ್ವೆಟ್ಟಿಂಗ್ ಸ್ಮೆಲ್ ಇರುತ್ತೆ, ಎಕ್ಸಾಂಪಲ್ ಜಿಮ್ ಬಟ್ಟೆಗಳಿರುತ್ತೆ, ಈ ತರದಕ್ಕೆಲ್ಲದಕ್ಕೂ ನಮಗೆ ಸ್ವಲ್ಪ ಎಫಿಷಿಯನ್ಸಿಯಾಗಿ ವಾಶ್ ಮಾಡಬೇಕು ಅಂದ್ರೆ ಫ್ರಂಟ್ ಲೋಡ್ ಬೆಸ್ಟ್. ಈಗ ಟಾಪ್ ಲೋಡ್ ಫ್ರಂಟ್ ಲೋಡ್ ಎರಡು ವಾಷಿಂಗ್ ಮಿಷಿನ್ ಅಲ್ಲ ಸರ್, ಅದ್ರಲ್ಲಿ ಏನ್ ವಿಶೇಷ ಇದೆ, ಏನ್ ನಾನು ಫ್ರಂಟ್ ಲೋಡ್ ತಗೋಬೇಕು ಅಂತ ಬಂದಾಗ, ಬೇಸಿಕ್ಲಿ ನಿಮ್ಗೆ ಹಳೆ ಕಾಲದಲ್ಲಿ ನೋಡಿರ್ತಾರೆ ಡೋಬಿ ವಾಶ್ ಅಂತ ಕರೀತಾ ಇದ್ವಿ, ಅಂದ್ರೆ ಡೋಬಿಗಳು ಕೊಟ್ಟು ವಾಶ್ ಮಾಡ್ತೀವಿ. ಅವರೆಲ್ಲ ನಿಮ್ಗೆ ನದಿ ದಂಡೆ ಮತ್ತೆ ಸಮುದ್ರ ದಂಡೆ ಮತ್ತೆ ಏನ್ ಕೆರೆ ಕಟ್ಟೆಗಳ ಹತ್ರ ಎತ್ಕೊಂಡೋಗಿ 360 ಡಿಗ್ರೀಸ್ಗೆ ಮೇಲಿಂದ ಹೋಗಿವರು. ಅಂದ್ರೆ ಅದೇ ರೀತಿ ನಿಮ್ಗೆ ಏನಾಗುತ್ತೆ, ಫ್ರಂಟ್ ಲೋಡ್ ಅಲ್ಲಿ ಟಂಬಲ್ ವಾಶ್ ಅಂತ ಕರಿತೀವಿ, ಆ ರೀತಿ ಬರುತ್ತೆ. ಬಟ್ ನಿಮ್ಗೆ ಟಾಪ್ ಲೋಡ್ ಅಲ್ಲಿ ಅಜಿಟೇಟರ್ ವಾಶ್ ಅಂತ ಕರಿತೀವಿ. ಸೊ ಇದು ನಿಮ್ಗೆ just clockwise anti clockwise ಮಾಡುತ್ತೆ. But especially LG washing machine ಅಂತ ಬಂದಾಗ 6 ಮೋಷನ್ಸ್ ಆಫ್ ವಾಶ್ ಮಾಡುತ್ತೆ. ಅದು ಕಂಪ್ಲೀಟ್ಲಿ ನಾನು ನಿಮ್ಗೆ ಇನ್ನೊಂದು ಆ ಟೆಕ್ನಾಲಜಿ ಬಗ್ಗೆ ಅಪ್ಡೇಟ್ ಕೊಡ್ತಾ ಹೋಗ್ತೀನಿ. ಇದು ನಿಮ್ಗೆ ಫಸ್ಟ್ ಸ್ಟೆಪ್. ಇನ್ನು ಸೆಕೆಂಡ್ ಅಲ್ಲಿ ಏನಪ್ಪಾ ಅಂತಂದ್ರೆ, ಬೇಸಿಕ್ಲಿ ಸರ್ ನಮ್ಗೆ ವಾಷಿಂಗ್ ಕ್ವಾಲಿಟಿ ಅಂತ ನಾನು ನಿಮ್ಗೆ ಆಲ್ರೆಡಿ ಹೇಳಿದೆ. ಇನ್ನು ಥರ್ಡ್ ಸ್ಟೆಪ್ ಏನಪ್ಪಾ ಅಂತಂದ್ರೆ ಸರ್ ವಾಟರ್ ಕನ್ಸಂಪ್ಷನ್. ಎಕ್ಸಾಂಪಲ್ ಈಗ ನೀವು ಟಾಪ್ ಲೋಡ್ ಅಂತ ಬಂದ್ರೆ ಅಪ್ ಟು ನಿಮ್ಗೆ 120 to 140 litres ತಗೊಳುತ್ತೆ ಬರೀ ಟಾಪ್ ಲೋಡ್. ಆದ್ರೆ ಇದಕ್ಕೆ ಅರ್ಧ ಭಾಗದಷ್ಟು ಫ್ರಂಟ್ ಲೋಡ್ ತಗೊಳುತ್ತೆ, ಬರೀ 60 ಲೀಟರ್ ನಿಮ್ಗೆ ವಾಷಿಂಗ್ ಮುಗಿಯುತ್ತೆ. ಬಟ್ ಇದರಲ್ಲೂ ಕೂಡ ಏನಾಗುತ್ತೆ, ಕೆಲವೊಂದು ನೀವು ಏನ್ ಪ್ರೋಗ್ರಾಮ್ ಸೆಲೆಕ್ಟ್ ಮಾಡ್ತೀರಾ, ಎಷ್ಟು ಡ್ಯೂರೇಷನ್ ಸೆಲೆಕ್ಟ್ ಮಾಡ್ತೀರಾ, ಇದ್ರ ಮೇಲೆ ಕೂಡ ಡಿಪೆಂಡ್ ಆಗುತ್ತೆ. ಇನ್ನ ಮೈಂಟೆನೆನ್ಸ್ ಅಂತ ಬಂದಾಗ ಬೇಸಿಕ್ಲಿ ಫ್ರಂಟ್ ಲೋಡ್ ಅಲ್ಲಿ ಮಾತ್ರ ಸ್ವಲ್ಪ ಮೈಂಟೆನೆನ್ಸ್ ಬೇಕಾಗುತ್ತೆ, ಸ್ವಲ್ಪ ಸ್ಪೇರ್ ಪಾರ್ಟ್ಸ್ ಕೂಡ ಕಾಸ್ಟ್ಲಿ ಆಗುತ್ತೆ. Because ಏನ್ ಬೇಕಂದ್ರೆ ಕಾಂಪೋನೆಂಟ್ಸ್ ಮತ್ತೆ ಕಾಸ್ಟಿಂಗ್ ಅಂತ ಬಂದಾಗ, ಈಗ ಬೇಸಿಕ್ಲಿ ನೀವು ವಾಷಿಂಗ್ ಮಿಷಿನ್ ಟಾಪ್ ಲೋಡ್ ತಗೋತೀನಿ ಅಂದ್ರೆ ಬರೀ 12,000 ರೂಪಾಯಿಂದ ಅನ್ಬ್ರಾಂಡೆಡ್ ಸ್ಟಾರ್ಟ್ ಆಗುತ್ತೆ. 12,000 ರೂಪಾಯಿಂದ ಆಲ್ಮೋಸ್ಟ್ ನಿಮ್ಗೆ 40,000 ರುಪೀಸ್ ವರೆಗೂ ಟಾಪ್ ಲೋಡ್ ವಾಷಿಂಗ್ ಮಿಷಿನ್ ಇದೆ. ಇನ್ನ ಸರ್ ಫ್ರೆಂಡ್ ಇದು ಹೀಟರ್ ಮಾಡೆಲ್ಗಳು ಟಾಪ್ ಲೋಡ್ ಕೂಡ ಕೆಲವೊಂದು ಮಾಡೆಲ್ ಹೀಟರ್ ಬರುತ್ತೆ, ಅದ್ರಲ್ಲೂ ನಿಮ್ಗೆ 40-50 ರೂಪಾಯಿವರೆಗೂ ಸ್ಟ್ರೆಚ್ ಆಗುವ ಮಾಡೆಲ್ಸ್ ಗಳಿದೆ. ಆದರೆ ಫ್ರಂಟ್ ಲೋಡ್ ಅಲ್ಲಿ ನಿಮ್ಗೆ ಏನಪ್ಪಾ ಅಂತಂದ್ರೆ ಬೇಸಿಕ್ ಸ್ಟಾರ್ಟ್ ಆಗೋದ್ರಿಂದಾನೇ 25,000 ರೂಪಾಯಿಂದ ಸ್ಟಾರ್ಟ್, 25ರಿಂದ ನಿಮ್ಗೆ up to 1.5 lakh 2 lakhs depends on the brand ಅದು ಕೂಡ ಇದೆ. ಸೊ ನಿಮ್ಗೆ ಇದೊಂದು ಕ್ಲಾರಿಟಿ ಸಿಕ್ಕಿದೆ. ಕಾಸ್ಟಿಂಗ್ ವೈಸ್ ಅಂತ ಬಂದಾಗ ವಾಷಿಂಗ್ ಕ್ವಾಲಿಟಿ ಬೇಕು, ಒಳ್ಳೆ ಎಫಿಷಿಯನ್ಸಿ ಬೇಕು ಅಂದ್ರೆ ಫ್ರಂಟ್ ಲೋಡ್ ಬೆಸ್ಟ್. ಇಲ್ಲ, ಕಾಸ್ಟಿಂಗ್ ವೈಸ್ ನನಗೆ ಕಮ್ಮಿನೇ, ಇದು ಸಾಲಿಡ್ ಕೊಳೆ ಕಮ್ಮಿ ಇರುತ್ತೆ, ನಮ್ಗೇನ್ ಜಾಸ್ತಿ ಇರಲ್ಲ ಅಂತಂದಾಗ top load is best. So ಇನ್ನ next step sir, maintenance. Maintenance ಅಲ್ಲಿ ನಮಗೆ ಟಾಪ್ ಲೋಡ್, ಫ್ರಂಟ್ ಲೋಡ್ ಅಂತ ಬಂದಾಗ ಸ್ವಲ್ಪ ಮೇಂಟೆನೆನ್ಸ್ ಬರ್ಡನ್ ಬಂದು ಫ್ರಂಟ್ ಲೋಡ್. Because ಏನಕ್ಕೆ ಸಿನ್ಸ್ ಮಷಿನ್ ಬಜೆಟ್ ಜಾಸ್ತಿ ಆಗಿರೋದ್ರಿಂದ, ಅದ್ರೊಳಗಡೆ ಹೀಟರ್ ಈ ತರ ಇರೋದ್ರಿಂದ ನಿಮಗೆ ಸ್ಪೇರ್ ಪಾರ್ಟ್ಸ್ ಸ್ವಲ್ಪ ಕಾಸ್ಟ್ಲಿನೇ ಆಗುತ್ತೆ. ಮತ್ತೆ ಈಗ ಬರೋದೆಲ್ಲ ಆಲ್ಮೋಸ್ಟ್ ಟಚ್ ಸ್ಕ್ರೀನ್ ಇರೋದ್ರಿಂದ ಕೆಲವು ಮನೆಗಳಲ್ಲಿ ಇದನ್ನ ಕೆಲವು ಇಂಜಿನಿಯರ್ಗಳು ಹೇಳ್ತಾರೆ, ಕೆಲವು ಇಂಜಿನಿಯರ್ಗಳು ಹೇಳಲ್ಲ. ಬಚ್ಚಲ್ ಮನೆಗಳಲ್ಲಿ ಇಟ್ಕೊಂಡಿರ್ತಾರೆ. ಸೊ ಬೇಸಿಕ್ಲಿ ಏನಾಗುತ್ತೆ, ಬಚ್ಚಲ್ ಮನೇಲಿ ಇಟ್ಟಾಗ ನಿಮಗೆ ಮಾಯಿಶ್ಚರ್ ಫಾರ್ಮ್ ಆಗೇ ಆಗುತ್ತೆ, ಟಚ್ ಎಲ್ಲ ವರ್ಕ್ ಆಗಲ್ಲ. ಇದೆಲ್ಲ ಕಾಮನ್ ಆಗಿ ನಿಮ್ಗೆ ಬರುತ್ತೆ. ಅದು ಇನ್ನೂ ಒಂದು ವಿಡಿಯೋ ಹೇಳ್ತೀನಿ, ಅದನ್ನ ನೋಡ್ಕೊಳ್ಳಿ. ಇದು ನಮಗೆ ಸರ್ ಪವರ್ ಕನ್ಸಂಪ್ಷನ್ ಅಂತ ಬಂದಾಗ ಟಾಪ್ ಲೋಡ ಫ್ರಂಟ್ ಲೋಡ ಅಂತ ನನ್ನ ನೀವು ಕಂಪಾರಿಸನ್ ಮಾಡಕ್ ಹೋದ್ರೆ ಅಬ್ಸಲ್ಯೂಟ್ಲಿ ಫ್ರಂಟ್ ಲೋಡ್ ಅಲ್ಲಿ ಕರೆಂಟ್ ಬಿಲ್ ಸ್ವಲ್ಪ ಜಾಸ್ತಿ ಬರುತ್ತೆ. ರೀಸನ್ ಏನಪ್ಪಾ ಅಂತಂದ್ರೆ ಫ್ರಂಟ್ ಲೋಡ್ ಅಲ್ಲಿ ನಿಮಗೆ ಹೀಟರ್ ಇರೋ ಕಾರಣ ಪ್ಲಸ್ 15 ಆಂಪ್ಸ್ ಬೇಕಾಗುತ್ತೆ ನಿಮಗೆ. ನಾರ್ಮಲ್ ನೀವು ಟಾಪ್ ಲೋಡ್ ತಗೊಂಡ್ರೆ ನಿಮಗೆ ಹೀಟರ್ ಬರಲ್ಲ. ಪ್ಲಸ್ ನಿಮ್ಗೆ ಏನಪ್ಪಾ ಅಂದ್ರೆ ನಿಮ್ಮ ಲೈಟಿಂಗ್ ಪಾಯಿಂಟ್, ಚಾರ್ಜಿಂಗ್ ಪಾಯಿಂಟ್ ಏನ್ ಕರಿತೀವಿ 5 ಆಂಪ್ಸ್ ಅಂತ, ಅದರಲ್ಲೇ ಕೂಡ ನೀವು 5 to 6 amps ಅಲ್ಲೇ ಪ್ಲಗ್ ಇನ್ ಮಾಡಿ ನೀವು ಟಾಪ್ ಲೋಡ್ ನ ಯೂಸ್ ಮಾಡಬಹುದು. ಆದ್ರೆ ಫ್ರಂಟ್ ಲೋಡ್ ಅಲ್ಲಿ ನೀವು AC, geyser, micro ಏನ್ ಯೂಸ್ ಮಾಡ್ತೀರೋ ಅದೇ ಸಾಕೆಟ್ ಬೇಕಾಗುತ್ತೆ ಫ್ರಂಟ್ ಲೋಡ್ಗಳಿಗೆ. Because heater plus component ಇನ್ನು ಕೆಪಾಸಿಟಿ ಜಾಸ್ತಿ ಇರೋದ್ರಿಂದ ನಿಮಗೆ ಫ್ರಂಟ್ ಲೋಡ್ಗೆ 15 ಆಂಪ್ ಸಾಕೆಟ್ ಬೇಕಾಗುತ್ತೆ. ಇನ್ನು ಮೈಂಟೆನೆನ್ಸ್ ಹೇಳಿದೆ, ಎಲೆಕ್ಟ್ರಿಕ್ ಹೇಳಿದೆ, ವಾಷಿಂಗ್ ಕ್ವಾಲಿಟಿ ಹೇಳಿದೆ, ನೀರಿನ ಬಳಕೆ ಹೇಳಿದೆ. ಇದು ಬಿಟ್ಟು ನಿಮ್ಗೆ ಇನ್ನೂ ಏನಾದ್ರು ಡೌಟ್ಸ್ ಇತ್ತು, ಕೇಳೋದಿತ್ತು ಅಂದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋ ಯಾವ್ದು ಮಾಡಬೇಕು ಅಂತ ನೀವು ಹೇಳಿದ್ರೆ as per your suggestion video ಮಾಡ್ತಾ ಹೋಗ್ತೀನಿ. ಮತ್ತೆ ಯಾವುದೇ ರೀತಿಯಾದಂತ ನೀವು ಆಕ್ಸೆಸರೀಸ್ ತಗೋಬೇಕು LG website ಅಲ್ಲಿ ಅಂತಂದ್ರೆ ಕೆಳಗಡೆ ಒಂದು ಕೋಡ್ ನ ಮೆನ್ಷನ್ ಮಾಡಿರ್ತೀನಿ ಡಿಸ್ಕ್ರಿಪ್ಷನ್ ಅಲ್ಲಿ. ಆ ಕೋಡ್ ನ ಬಳಸ್ಕೊಂಡು ನೀವು ಡಿಸ್ಕ್ರಿಪ್ಷನ್ LG ವೆಬ್ಸೈಟ್ಗೆ ಹೋಗಿ LGCS76606 ಅಂತೇಳಿ ನೀವು ಕಮೆಂಟ್ ಕೂಪನ್ ಕೋಡ್ ಹಾಕಿದ್ರೆ ಅಲ್ಲಿ ನಿಮ್ಗೆ ಏನಾಗುತ್ತೆ, 25% ಡಿಸ್ಕೌಂಟ್ ಆಗುತ್ತೆ. ಬೇರೆ ಯಾವ ರೀತಿಯಾದ ಡೌಟ್ಸ್ ಇತ್ತು ನಮ್ಮ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡ್ಕೊಳ್ಳಿ. ಎಲ್ಲ ರೀತಿಯಾದಂಥ ವಿಡಿಯೋ ಅಪ್ಡೇಟ್ಸ್ ಬರ್ತಾ ಇರುತ್ತೆ. Thank you so much.